ಸತ್ತವ್ಯಕ್ತಿಯ ಈ ಐದು ವಸ್ತುಗಳನ್ನು ಅಪ್ಪಿತಪ್ಪಿಯೂ ಬಳಸಬೇಡಿ. ಈ ವಸ್ತುಗಳನ್ನು ಬಳಸುವುದರಿಂದ ಅವರ ಪಾಪ ಕರ್ಮದಲ್ಲಿ ನೀವು ಭಾಗಿಗಳಾಗಬೇಕಾಗುತ್ತದೆ. ಉಪಯೋಗಿಸಿದ್ದೇ ಆದರೆ ನಕಾರಾತ್ಮಕ ಪರಿಣಾಮ ಹೆಚ್ಚಾಗಿ ಬೀರುತ್ತದೆ. ಮರಣ ಹೊಂದಿದ ವ್ಯಕ್ತಿಯ ಕೆಲವೊಂದು ವಸ್ತುಗಳನ್ನು ನಾವು ಬಳಸಬಾರದು ಎಂದು ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ಮರಣ ಹೊಂದಿದ ವ್ಯಕ್ತಿಯ ಯಾವ ವಸ್ತುಗಳನ್ನು ನಾವು ಬಳಸಬಾರದು? ಈ ವಸ್ತುಗಳನ್ನು ಬಳಸಲೇಬೇಡಿ. ಮರಣ ಹೊಂದಿದ ವ್ಯಕ್ತಿಯ ಕೆಲವೊಂದು ವಸ್ತುಗಳನ್ನು ನಾವು ಬಳಸಬಾರದು. ಇದು ಅಶುಭವೆಂದು ಹೇಳುವುದನ್ನು ನಾವು ಹಿಂದೂ ಧರ್ಮದಲ್ಲಿ ನಂಬುತ್ತೇವೆ. ಇದು ಆಧ್ಯಾತ್ಮಿಕ ದೃಷ್ಟಿಕೋನದಿಂದಲೂ ತಪ್ಪು ಎನ್ನುವ ಹೇಳಿಕೆಗಳಿವೆ. ಮರಣ ಹೊಂದಿದ ವ್ಯಕ್ತಿಯು ಬಳಸಿದ ವಸ್ತುಗಳಲ್ಲಿ ಆ ವ್ಯಕ್ತಿಯ ಶಕ್ತಿ ಮತ್ತು ಕರ್ಮಗಳು ಸಂಬಂಧವನ್ನು ಹೊಂದಿರುತ್ತದೆ. ನಾವು ಅವರಿಗೆ ಸಂಬಂಧಿಸಿದ ಈ ವಸ್ತುಗಳನ್ನು ಬಳಸುವುದರಿಂದ ಅವರ ಪಾಪ ಕರ್ಮದಲ್ಲಿ ನಾವು ಭಾಗಿಗಳಾಗಬೇಕಾಗುತ್ತದೆ. ನಮ್ಮಲ್ಲಿನ ನಕಾರಾತ್ಮಕ ಶಕ್ತಿಯು ಕಳೆಗುಂದಬಹುದು. ನಾವು ಅವರಿಗೆ ಸಂಬಂಧಿಸಿದ ವಸ್ತುಗಳನ್ನು ಬಳಸುವುದರಿಂದ ಅವರ ಆತ್ಮಕ್ಕೆ ಮೋಕ್ಷ ಕೂಡ ದೊರೆಯದೇ ಇರಬಹುದು. ಈ ಕಾರಣದಿಂದಾಗಿ ನಾವು ಮರಣ ಹೊಂದಿದ ವ್ಯಕ್ತಿಗೆ ಸಂಬಂಧಿಸಿದ ಈ ಎಲ್ಲ ವಸ್ತುಗಳನ್ನು ಬಳಸಬಾರದು. ಒಂದು ವಾಚ್ ಅಥವಾ ಕೈಗಡಿಯಾರ. ಸತ್ತವರಿಗೆ ಸೇರಿದ ಕೈಗಡಿಯಾರಗಳು ಅಥವಾ ವಾಚ್ಗಳನ್ನು ನಾವು ಧರಿಸಬಾರದು ಮತ್ತು ನಮ್ಮೊಂದಿಗೆ ಇಟ್ಟುಕೊಳ್ಳಬಾರದು ಎಂದು ಹೇಳಲಾಗುತ್ತದೆ. ಈ ವಸ್ತುಗಳು ಭಾವನಾತ್ಮಕ ಮತ್ತು ಕರ್ಮದ ಫಲಗಳನ್ನು ಹೊಂದಿರುತ್ತದೆ. ಅನಗತ್ಯ ಶಕ್ತಿಗಳನ್ನು ಆಕರ್ಷಿಸುತ್ತದೆ. ಅಂತಹ ವಸ್ತುಗಳನ್ನು ನಾವು ಬಳಸುವುದು ನಮ್ಮ ಜೀವನದ ಮೇಲೆ ಮರಣ ಹೊಂದಿದ ವ್ಯಕ್ತಿಯ ನಕಾರಾತ್ಮಕ ಪರಿಣಾಮ ಉಂಟಾಗಬಹುದು. ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ನೀವು ಈ ವಾಚ್ ಅನ್ನು ನೀರಿನಲ್ಲಿ ಹರಿಬಿಡಬಹುದು. ಎರಡು ಬಟ್ಟೆಗಳು. ಮರಣ ಹೊಂದಿದ ವ್ಯಕ್ತಿಗೆ ಸಂಬಂಧಿಸಿದ ಬಟ್ಟೆಗಳನ್ನು ಧರಿಸುವುದನ್ನು ಅಥವಾ ಬಳಸುವುದನ್ನು ತಪ್ಪಿಸಬೇಕು. ಈ ವಸ್ತುಗಳು ಮರಣ ಹೊಂದಿದ ವ್ಯಕ್ತಿಯ ಶಕ್ತಿಗಳನ್ನು, ಭಾವನೆಗಳನ್ನು ಮತ್ತು ಕರ್ಮಗಳನ್ನು ಹೊಂದಿರುತ್ತದೆ ಹಾಗೂ ಇವುಗಳು ನಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಮರಣ ಹೊಂದಿದ ವ್ಯಕ್ತಿಯ ಬಟ್ಟೆಗಳನ್ನು ಧರಿಸುವುದರಿಂದ ಅವರ ಪ್ರಕೃತಿಗಳು ನಮ್ಮೊಂದಿಗೆ ಇರುತ್ತದೆ ಎಂದು ಹೇಳಲಾಗಿದೆ. ಅದು ಒಬ್ಬರ ಆಲೋಚನೆಗಳನ್ನು ಮತ್ತು ಕ್ರಿಯೆಗಳ ಮೇಲೆ ಪ್ರಭಾವ ಬೀರುತ್ತದೆ. ಹಳೆಯ ಬಟ್ಟೆಗಳನ್ನು ಸುಟ್ಟು ಹಾಕಿ.
ಮೂರು. ಪಾತ್ರೆಗಳು ಮತ್ತು ಊಟದ ವಸ್ತುಗಳು. ಮರಣಕ್ಕೂ ಮುನ್ನ ವ್ಯಕ್ತಿಯ ಬಳಸುತ್ತಿದ್ದ ವಸ್ತುಗಳಾದ ಪಾತ್ರೆಗಳು, ತಟ್ಟೆಗಳು ಮತ್ತು ಊಟದ ವಸ್ತುಗಳನ್ನು ಇತರರು ಆತನ ಮರಣದ ನಂತರ ಬಳಸಬಾರದು. ಈ ವಸ್ತುಗಳು ಆ ವ್ಯಕ್ತಿಯಲ್ಲಿ ಉಳಿದಿರುವ ಶಕ್ತಿಗಳನ್ನು ಮತ್ತು ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳುತ್ತವೆ ಎನ್ನುವ ನಂಬಿಕೆ ಇದೆ. ಇದು ಕುಟುಂಬದ ಸಂಬಂಧಗಳ ಮೇಲೆ ಸಂಭಾವ್ಯವಾಗಿ ಪರಿಣಾಮ ಬೀರುತ್ತದೆ. ಪೂರ್ವಜರ ಮಾದರಿಗಳನ್ನು ಮುರಿಯಲು ಮತ್ತು ಕರ್ಮ ವರ್ಗಾವಣೆಯನ್ನು ತಡೆಯಲು ಈ ವಸ್ತುಗಳನ್ನು ಬಳಸಬೇಡಿ. ನಾಲ್ಕು. ವೈಯಕ್ತಿಕ ಆಚರಣೆಯ ವಸ್ತುಗಳು. ಪೂರ್ವಜರಿಗೆ ಸೇರಿದ ಪೂಜಾ ತಟ್ಟೆಗಳು, ವಿಗ್ರಹಗಳು ಅಥವಾ ಆಧ್ಯಾತ್ಮಿಕ ಪಠ್ಯಗಳಂತಹ ವೈಯಕ್ತಿಕ ಧಾರ್ಮಿಕ ವಸ್ತುಗಳನ್ನು ಎಂದಿಗೂ ಬಳಸಬೇಡಿ. ಈ ವಸ್ತುಗಳು ಪವಿತ್ರ ಶಕ್ತಿಗಳು ಮತ್ತು ಉದ್ದೇಶಗಳನ್ನು ಹೊಂದಿವೆ. ಇದು ಒಬ್ಬರ ಸ್ವಂತ ಆಧ್ಯಾತ್ಮಿಕ ಮಾರ್ಗದೊಂದಿಗೆ ಸಂಬಂಧವನ್ನು ಹೊಂದಿರುತ್ತದೆ. ಇದು ಆಧ್ಯಾತ್ಮಿಕ ಭಾವನೆಯ ಮೇಲೆ. ಇದರಿಂದ ನೀವು ದೇವರನ್ನು ಎಷ್ಟೇ ಪೂಜಿಸಿದರೂ ಅದರಿಂದ ಯಾವುದೇ ಪ್ರಯೋಜನ ಸಿಗುವುದಿಲ್ಲ. ಐದು. ಪಾದರಕ್ಷೆಗಳು. ಪಿತೃಗಳಿಗೆ ಸಂಬಂಧಿಸಿದ ಪಾದರಕ್ಷೆಗಳನ್ನು ನಾವು ಧರಿಸಬಾರದು. ಏಕೆಂದರೆ ಪಿತೃಗಳ ಪಾದರಕ್ಷೆಗಳು ಅವರ ಕರ್ಮ ಮತ್ತು ಶಕ್ತಿಯನ್ನು ಒಳಗೊಂಡಿರುತ್ತದೆ ಎನ್ನುವ ನಂಬಿಕೆ ಇದೆ. ಪಾದರಕ್ಷೆಗಳನ್ನು ವೈಯಕ್ತಿಕ ಮತ್ತು ನಿಕಟ ವಸ್ತು ಎಂದು ಪರಿಗಣಿಸಲಾಗುತ್ತದೆ. ಇದು ಧರಿಸಿದವರ ಆತ್ಮದೊಂದಿಗೆ ನಿಕಟ ಸಂಬಂಧ ಹೊಂದಿರುತ್ತದೆ. ಪಿತೃಗಳ ಪಾದರಕ್ಷೆಗಳನ್ನು ಧರಿಸುವುದರಿಂದ ಋಣಾತ್ಮಕತೆಯು ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ. ಒಬ್ಬರ ಜೀವನ ಮಾರ್ಗದ ಮೇಲೆ ಪ್ರಭಾವ ಬೀರಬಹುದು. ಈ ಕಾರಣಕ್ಕಾಗಿ ನೀವು ಅವರ ಪಾದರಕ್ಷೆಗಳನ್ನು ಧರಿಸಬಾರದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.